ಇಲಾಖೆಯಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲೇ ಒಂದು ಕ್ರಿಯಾಯೋಜನೆ ಹೊರಟಿದೆ. ಕ್ರಿಯಾಯೋಜನೆಯಲ್ಲಿ ಯಾರ್ಯಾರು ಕೊಡಬೇಕು ಅನ್ನೋದನ್ನು ಕೂಡ ಡ್ರಾಫ್ಟ್ ಆಗಿದೆ, ಅದನ್ನು ಕೂಡ ಸರ್ಕಾರ ಅನುಮೋದನೆ ಮಾಡಿದೆ. ಆರ್ಡ್ರನ್ನು ಇಶ್ಯೂ ಮಾಡಿದ್ದೀರ ಸರ್ಕಾರನೂ ಕೂಡ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಡ್ರು ಇಶ್ಯೂ ಆಗಿದೆ. ಆ ಕಾಪಿ ಇಲ್ಲಿದೆ ನಿಮಗೆ. ಆ ಆರ್ಡರ್ ಇಶ್ಯೂ ಆಗಿ ಸರ್ಕಾರ ಹಣ ಬಿಡುಗಡೆ ಮಾಡಿ ಐದು ತಿಂಗಳಾಗ್ತೈತೆ. ಐದು ತಿಂಗಳಾದ್ರೂ ಕೂಡ ಇಲಾಖೆಯ ಸೆಕ್ರೆಟರಿಯವರು ಯಾಕೆ ರಿವ್ಯೂ ಮಾಡಿಲ್ಲ? ಪ್ರತಿ ಎರಡು ತಿಂಗಳಿಗೊಂದ್ಸರಿ, ಪ್ರತಿ ಎರಡು ತಿಂಗಳು ನನಗೆ ನಾನು ಅಲ್ಪ ಸ್ವಲ್ಪ ಇಲಾಖೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಒಂದು ನಾಲ್ಕೈದು ಇಲಾಖೆಯಲ್ಲಿ. ಪ್ರತಿ ನನಗೆ ರೂಲ್ಸ್ ಪ್ರಕಾರ ಎರಡು ತಿಂಗಳಿಗೊಂದ್ಸರಿ ನಮ್ಮ ಸೆಕ್ರೆಟರಿಯವರು, ಕನ್ಸರ್ನ್ ಸೆಕ್ರೆಟರಿಯವರು, ಕಾರ್ಯದರ್ಶಿಗಳು ಒಂದು ಪ್ರಗತಿ ಪರಿಶೀಲನಾ ಸಭೆ ಮಾಡುವಂಥದ್ದು ಅಭ್ಯಾಸ. ಎಲ್ಲರೂ ಅದು ಎಲ್ಲರೂ ಮಾಡ್ತಾರೆ. ಕೆ ಡಿ ಪಿ ತಾವು ಎಲ್ಲ ಮಾಡಿದ್ದೀರಾ, ತಾಲೂಕ್ ಲೆವೆಲಲ್ಲಿ ಎಲ್ಲ ಕಡೆ ಮಾಡಿ. ಈ ಐದು ತಿಂಗಳಾದ್ರೂ ಕೂಡ ಆ ಇಲಾಖಾ ಸೆಕ್ರೆಟರಿಗಳು ಎರಡು ತಿಂಗಳಿಗೊಂದ್ಸರಿ ಮಾಡಿ ಕೆ ಡಿ ಪಿಯಲ್ಲಿ ಯಾಕೆ ಮಾಡಿಲ್ಲ? ಹಣ ಬಿಡುಗಡೆ ಮಾಡಿದಿರಿ, ದಲಿತರಿಗೆ ಕೊಟ್ಟಿದ್ದೀರಿ, ಆ ಎಸ್ ಟಿ ಜನಾಂಗಕ್ಕೆ ಕೊಟ್ಟಿದ್ದೀರಿ, ಏನಪ್ಪ ಅದು ಎಷ್ಟು ರೀಚ್ ಆಯಿತು? ನಮ್ಮ ಪಟ್ಟಿ ಕೊಟ್ಟಿದ್ರಲ್ಲ ಇಷ್ಟು ಜನಕ್ಕೆ, ಅದರಲ್ಲಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಮಾಡಿದಿರಾ, ಎಂಬತ್ತು ಪರ್ಸೆಂಟ್ ಮಾಡಿದಿರಾ, ತೊಂಬತ್ತು ಪರ್ಸೆಂಟ್ ಅಚೀವ್, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರೆ ವೆರಿ ಗುಡ್. ಮೊನ್ನೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದಾರೆ, ಎಲ್ಲ ಸೆಕ್ರೆಟರಿಗಳು ಛೀಮಾರಿ ಹಾಕಿದ್ದಾರೆ, ಯಾಕೆ ನೀವು ಕಂಪ್ಲೀಟ್ ಮಾಡಿಲ್ಲ? ಕೆಲವರು ಕಡಿಮೆ ಮಾಡಿದ್ದಾರೆ, ಮೂವತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್, ಅವರಿಗೆಲ್ಲ ಛೀಮಾರಿ ಹಾಕಿದ್ದಾರೆ. ಹಾಗೆ ಈಗ ಇಲಾಖೆ ಸೆಕ್ರೆಟರಿ ಏನಾನ ಮನ್ಸು ಮಾಡಿ ಎರಡು ತಿಂಗಳಿಗೆ ಮಾಡಿದ್ರೆ ಪಾಪ ಅವನು ಯಾರೋ ದಲಿತ ತಳ್ಳೋ ಗಾಡಿ ತಳ್ಳೋ ಗಾಡಿ ಬತ್ತೈತೆ ಅಂತ ಅರ್ಜಿ ಕೊಟ್ಬಿಟ್ಟು ಸ್ಯಾಂಕ್ಷನ್ ಔಟ್ ಐತೆ, ಅರ್ಜಿ ಅಲ್ಲ ಸ್ಯಾಂಕ್ಷನ್ ಔಟ್ ಐತೆ ಅವನಿಗೆ. ತಳ್ಳೋ ಗಾಡಿ ಬರ್ತೈತೆ ತಳ್ಳೋ ಗಾಡಿ ಬರ್ತೈತೆ ನನ್ನ ಜೀವನ ಮಾಡ್ಗೋಣ ಅಂತ ಕೂತಿದ್ನಲ್ಲ, ಅವನಿಗೆ ರೀಚ್ ಆಗ್ಲೇ ಇಲ್ಲಲ್ಲ ದುಡ್ಡು. ಫೇಲ್ಯೂರ್ ಅಲ್ವಾ ಇದು ಇಲಾಖೆದು? ನನಗೆ ಬರಲ್ಲ ಅಂತಾರೆ. ಆಮೇಲೆ ಪ್ರತಿ ತಿಂಗಳು ರಾಜ್ಯವಾರು ಇಲಾಖೆಯ ಕೆ ಡಿ ಪಿ ಸಭೆ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಮಾಡಬೇಕು. ಸ್ಟ್ಯಾಟಿಸ್ಟಿಕ್ ಇಲಾಖೆ, ಸಾಂಖ್ಯಿಕ ಅವರು ಯಾವ್ಯಾವ ಸ್ಕೀಮಲ್ಲಿ, ಈ ಸ್ಟ್ಯಾಟಿಸ್ಟಿಕ್ ಇಲಾಖೆ ಯಾವ್ಯಾವ ಸ್ಕೀಮಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ ಅಂತ ಅವರು ಚೀಫ್ ಸೆಕ್ರೆಟರಿ ಅವರಿಗೆ ಮಾಹಿತಿ ಕೊಡಬೇಕು. ಚೀಫ್ ಸೆಕ್ರೆಟರಿ ಅವರು ಯಾವ್ಯಾವ ಸ್ಕೀಮಲ್ಲಿ ಎಷ್ಟೆಷ್ಟು ಹಣ ಯಾರ್ಯಾರಿಗೆ ಹೋಗಿದೆ, ಯಾರು ಎಷ್ಟು ಜನಕ್ಕೆ ರೀಚ್ ಆಗಿದೆ, ಈ ಮಾಹಿತಿಯನ್ನ ಕೊಡಬೇಕು. ಯಾಕೆ ಚೀಫ್ ಸೆಕ್ರೆಟರಿ ಅವ್ರು ಮಾಡಲಿಲ್ಲ? ವರದಿ ತಗೊಂಡಿದ್ರೆ ಈ ಅನಾಹುತ ಅವಾಗೆ ಈಚೆ ಬಂದ್ಬಿಡೋದಲ್ಲ. ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟು ಮುಖ್ಯಮಂತ್ರಿಗಳೇ, ತಮಗ್ ಬರುವಂಥದ್ದು ತಾವು ದುಡ್ಡು ಕೊಟ್ರಿ, ಆಗೋಯ್ತು. ಇನ್ನೊಂದು ಬಡ್ಜೆಟ್ ಮಾಡ್ತೀರಾ, ಆಮೇಲೆ ಸೆಕೆಂಡ್ ಬಡ್ಜೆಟ್ ಮಾಡ್ತಾರೆ, ಇನ್ನೊಂದು ಪೂರ್ ಹಾ ಹಾ ಮಾಡ್ತಾರೆ. ಅವಾಗ ಈ ಸೆಕ್ರೆಟರಿಗಳು ಅಷ್ಟೊತ್ತಿಗೆ ಎಲ್ಲ ಕಡೆ ಅವರವರ ಅಧಿಕಾರಿಗಳನ್ನ ಕರೆದು ರಿವ್ಯೂ ಮಾಡಿರ್ತಾರೆ. ಏನಪ್ಪಾ ನಿನ್ನ ಅಚೀವ್ಮೆಂಟ್ ಏನು, ಈ ಸರಿ ನಾನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಬೇಕು, ಫೈನಾನ್ಷಿಯಲ್ ಕ್ರೈಸಿಸ್ ಇದೆ, ದುಡ್ಡು ನಾವು ತಗೊಬೇಕು, ಯಾಕೆ ತಗೊಬೇಕು, ಎಷ್ಟು ಕೊಟ್ಟಿದ್ರ, ಏನು ಅಚೀವ್ ಮಾಡಿದ್ರ, ಎಷ್ಟೆಷ್ಟು ದುಡ್ಡು ಎಲ್ಲೆಲ್ಲಿ ರೀಚ್ ಆಗಿದೆ ಅಂತ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡ್ಕೊಡ್ಬೋದು. ಸಾರ್, ನಮ್ಮ ಇಲಾಖೆ ಈ ತರ ಬಡವರಿಗೆ ಇಷ್ಟು ಅಚೀವ್ ಮಾಡಿದಿರಿ, ಈ ಸರಿ ನಮಗೆ ಗ್ರಾಂಟ್ ಜಾಸ್ತಿ ಕೊಡಿ ಅಂತ ಕೇಳಬೇಕು. ತಾವು ರಿವ್ಯೂ ಮಾಡ ಮಾಡುವಾಗ ಹಣಕಾಸು ಹಂಚಿಕೆ ಮಾಡ್ತೀರಾ, ಇದಾ ಒಂದ್ಸರಿ ಆಗೋಯ್ತು. ನೆಕ್ಸ್ಟ್ ಇಯರ್ ಹಣಕಾಸು ಹಂಚಿಕೆ ಮಾಡುವಾಗ ತಾವು ಯಾಕೆ ಕೇಳಲಿಲ್ಲ? ಕಳೆದ ಬಾರಿ ನಾನು ನೂರ ಎಪ್ಪತ್ತೈದು ಕೋಟಿ ಕೊಟ್ಟಿದ್ನಲ್ಲ, ಏನು ಮಾಡಿದ್ರಿ ಅಂತ ತಾವು ಯಾಕೆ ಕೇಳಿಲ್ಲ? ನೂರ ಎಂಬತ್ತೇಳು ಕೋಟಿ ನನ್ನ ದೃಷ್ಟಿಯಲ್ಲಿ ನೀವು ಕೇಳಬೇಕಾಗಿತ್ತು ಅಂತ. ಯಾಕಂದ್ರೆ ಬಡ್ಜೆಟ್ ಮಾಡ್ಬೇಕಾದ್ರೆ ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ಬಹಳ ಪ್ರತಿಯೊಂದೂ ಟಫ್ ಆಗಿರ್ತೈತೆ, ಪ್ರತಿಯೊಂದು ಪೈಸ್ ಪೈಸನ ಲೆಕ್ಕ ಹಾಕ್ತಾರೆ. ಇದೇನು ಸಾಮಾನ್ಯ ದುಡ್ಡಲ್ಲ, ನೂರ ಎಂಬತ್ತೇಳು ಕೋಟಿ. ಫೈನಾನ್ಸ್ ಮಿನಿಸ್ಟರ್ ಕೇಳಬೇಕಾಗಿತ್ತು, ಕಳೆದ ಬಾರಿ ಕೊಟ್ಟಿದ್ದು ಏನ್ ಮಾಡಿದಿರಪ್ಪ, ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಹೋಗಿದೆ ಅಂತ ಹೇಳಿದ್ರೆ ಇದು ಬೀದಿಗೆ ಬಂದ್ಬಿಡ್ತಾ ಇತ್ತು. ಅಲ್ಲೂ ತಪ್ಪಾಯ್ತು, ಸೆಕ್ರೆಟರಿನೂ ಮಾಡ್ಲಿಲ್ಲ, ಚೀಫ್ ಸೆಕ್ರೆಟರಿನೂ ಮಾಡ್ಲಿಲ್ಲ, ಮುಖ್ಯಮಂತ್ರಿನೂ ಮಾಡ್ಲಿಲ್ಲ. ಮಾಡಿದ್ರೆ ಇವತ್ತು ಈ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದು ಅವಕಾಶ ಆಗ್ತಾ ಇತ್ತು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪತ್ರಿಕೆಯಲ್ಲಿ ನೋಡಿದೆ, ಪತ್ರಿಕೆಯಲ್ಲಿ ಬಂದಿದ್ದ ಸುದ್ದಿ, ಆ ಸಮಾಜ ಕಲ್ಯಾಣ ಇಲಾಖೆಯವರು ಈ ಸುದ್ದಿ ಬಂದ ತಕ್ಷಣನೇ, ಈ ಕಳ್ತನ ಆಗಿದೆ, ಫ್ರಾಡ್ಗೆ ನೂರ ಎಂಬತ್ತೇಳು ಕೋಟಿ ಹೋಗಿದೆ ಅಂದ ತಕ್ಷಣನೇ ಅಲ್ಲಿಗೆ ಅವ್ರಿಗೆ ಫೋನ್ ಹೋಗಿರ್ಬೋದು, ಮೋಸ್ಟ್ಲಿ ಆ ಸೆಕ್ರೆಟರಿಗೆ ಹೋಗಿರ್ಬೋದು. ಅವ್ರು ಹೇಳಿರ್ತಾರೆ, ಏ ಇದು ನಮ್ಮ ಇಲಾಖೆಗೆ ಬರಲ್ಲ ಅಂತ ಹೇಳ್ಬಿಡಿ ಅಂತ. ಯಾರಿಗೆ? ಸಮಾಜ ಕಲ್ಯಾಣ ಇಲಾಖೆಗೆ ನಮಗ್ ಬರಲ್ಲ ಇದು ಹೇಳ್ಬಿಟ್ರು ಅವರು. ಸಮಾಜ ಕಲ್ಯಾಣ ಇಲಾಖೆಗೆ ಬರಲ್ಲ ಇದು, ಮಂತ್ರಿನೇ ಹೇಳಿದ್ರು. ಅವಾಗ ಮಂತ್ರಿ ಆಗಿದ್ರು ಅವ್ರು, ಹೇಳಿದ್ರು ನಮಗಿದು ಸಂಬಂಧ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವ್ರು ಹೇಳಿದ್ರು, ನಾವು ಕೊಟ್ಟ ಮೇಲೆ ಕೊಟ್ಟವನ್ ಕೋ ಅದೇನೋ ಹೇಳ್ತಾರಲ್ಲ, ಕೋಡಂಗಿ ಈಸ್ಕೊಂಡವನ್ ಈರ್ಭದ್ರ, ನಾವು ಕೊಟ್ಬಿಟ್ಟಿದ್ರಿ. ನನಗೂ ಫೋನ್ಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದ್ದವರು ಎಲ್ಲರೂ ಮಾತಾಡಿದ್ದೀನಿ ನಾನು, ಕೊಟ್ಬಿಟ್ಟಿದ್ದೀರಿ, ನಮಗೇನು ಗೊತ್ತಿಲ್ಲ ಅಂತ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ನನಗೇನಪ್ಪ ಈ ಸಂಬಂಧ, ನಾನು ಮುಖ್ಯಮಂತ್ರಿಯಾಗಿ ಹಣ ಕೊಟ್ಬಿಟ್ಟಿದ್ದೀನಿ, ನನಗೇನು ಸಂಬಂಧ ಇದ್ರ ಬಗ್ಗೆ? ನಾನು ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ನಾನು ಸೈನ್ ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಅಧ್ಯಕ್ಷರೇ, ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆನೂ ಒಪ್ಕೊಳಲ್ಲ ನಂದು ಅಂತ, ಫೈನಾನ್ಸ್ ಡಿಪಾರ್ಟ್ಮೆಂಟು ಒಪ್ಕೊಳಲ್ಲ, ಸಿ ಎಂ ಅವರು ಒಪ್ಕೊಳಲ್ಲ ಇದು ನಮ್ದು ಅಂತ. ಅಂದ್ರೆ ಒಬ್ಬರು ಒಬ್ಬರ ಮೇಲೆ ಆಗ್ತಾ ಇದ್ದಾರೆ, ನಮಗ್ ಬರಲ್ಲ, ನಿಮ್ದು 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 ಅಂತೇಳಿ. ಹಿಂದೆ ಜಯನಗರದಲ್ಲಿ ಒಂದು ಕೇಸ್ ಆಗಿತ್ತು ಮುಖ್ಯಮಂತ್ರಿಗಳೇ, ಒಂದು ಹತ್ತು ವರ್ಷದಿಂದ ಕೇಸ್ ಆಗಿತ್ತು. ರಾತ್ರಿ ಬೀಟ್ ಪೊಲೀಸ್ ಹೋಗಿದ್ದ, ಬೀಟ್ ಪೊಲೀಸ್ ಬೀಟ್ ಮಾಡ್ತಾ ಇದ್ದ. ರಾತ್ರಿ ಎರಡು ಗಂಟೆಯಲ್ಲಿ ಯಾರೋ ಕೊಲೆ ಮಾಡ್ಬಿಟ್ಟು ಫುಟ್ಪಾತಲ್ಲಿ ಹಾಕ್ಬಿಟ್ಟಿದ್ದ ಹೆಣನ. ಬೀಟ್ ಪೊಲೀಸು ಫೋನ್ ಮಾಡ್ದ ಇನ್ಸ್ಪೆಕ್ಟರ್ಗೆ, ಎಬ್ಬರಿಸಿ, ಸಾರ್ ಕೊಲೆ ಆಗ್ಬಿಟ್ಟೈತೆ, ಏನ್ ಮಾಡೋದು ಸರ್ ಅಂತ. ಲೇ ಯಾಕೋ ನನ್ನ ನಾಳೆ ಬರ್ತೈತೆ, ನನ್ನ ಕಮಿಷನರ್ ಕರೀತಾರೆ, ಡಿ ಜಿ ಅಂದ್ರೆ ಕೊಲೆ ಕೇಸ್ ಆದ್ರೆ ತಿಂಗಳು ತಿಂಗಳು ರಿವ್ಯೂ ಮಾಡಿ ರಿಪೇರಿ ಮಾಡ್ತಾರೆ ಇವ್ರಿಗೆ, ಯಾರು ಕಮಿಷನರು ಎಲ್ಲರೂ ಕೂಡ. ಅದು ಅವನು ಎಲ್ಲ ಪೂರ್ತಿ ಆಗೋವರೆಗೂ ಎವ್ರಿ ಮಂತ್ ರಿವ್ಯೂ ಮಾಡ್ತಾರೆ, ನನಗೂ ಗೊತ್ತಿದೆ. ಅವನೇನು ಹೇಳ್ದ ಇನ್ಸ್ಪೆಕ್ಟ್ರು, ಲೇ ಆ ಪಕ್ಕದ ರೋಡ್ ಯಾರ್ದು ಅಂತ. ಸರ್ ಅದು ಜೆ ಪಿ ನಗರಕ್ಕೆ ಬರ್ತೈತೆ ಅಂತ, ತಗೊಂಡೋಗಿ ಅಲ್ಲಿಗೆ ಹಾಕ್ಬಿಡ್ರಿ ಅಂದ.
ಶಂಕರಪುರ ಅಶೋಕಣ್ಣ.
ಅವನ್ ತಗೊಂಡೋಗಿ ಅಲ್ಲಿ ಹಾಕ್ದ. ಆಮೇಲೆ ಆ ಬೀಟೋನು ಆ ಇನ್ಸ್ಪೆಕ್ಟರ್ ಫೋನ್ ಮಾಡ್ದ, ಸರ್ ನಮ್ಮಲ್ಲಿ ಒಂದು ಸತ್ತ ಹುಟ್ಟಿದೆ ಅಂತ. ಸರ್ ಇದು ನಡೆದಿದ್ದ ಘಟನೆ ನಾನು ಹೇಳ್ತಾ ಇರೋದು. ಅವನು ಆ ಇನ್ಸ್ಪೆಕ್ಟರ್ ಹೇಳ್ದ, ಲೇ ಹೆಂಗೋ ನಮ್ಮ ಬಂತು, ಎಷ್ಟೋ ಟೈಮ್ ಅಂದ, ನಾಲ್ಕು ಗಂಟೆ ತಗೊಂಡೋಗಿ ಆ ಸ್ಟೇಷನ್ಗೆ ಆ ದಿಕ್ಕು ಹಾಕು ಅಂತ. ಮತ್ತೆ ಅಲ್ಲಿಗೆ ಬಂತು ಹಣ, ಅಲ್ಲಿಗೆ ಬಂತು. ಈಗ ನಾನೇನು ಹೇಳಲಿ, ಸಮಾಜ ಕಲ್ಯಾಣ ಇಲಾಖೆ ನಂದಲ್ಲ ಅಂತಾರೆ, ಫೈನಾನ್ಸರು ನಂದಲ್ಲ ಅಂತಾರೆ, ಸಿ ಎಂ ನಂದಲ್ಲ ಅಂತಾರೆ. ಪಾಪ ಅವ್ರು ಯಾರೋ ಅವರು ದಲಿತರು ದೂರದಾಗ ನಿಂತ್ಕೊಂಡು, ಇದು ಯಾರ್ದು ದುಡ್ಡು? ಹಾಗಾದ್ರೆ ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಸರ್ಕಾರಕ್ಕೆ. ಅದಕ್ಕೆ ಅಧ್ಯಕ್ಷರೇ.